ಟೀಂ ಇಂಡಿಯಾದ ಆಲ್ರೌಂಡರ್ Hardik Pandya ಈ ವರ್ಷ ಹೆಚ್ಚು ಸುದ್ದಿಯಾಗಿದ್ದೇ ವೈಯಕ್ತಿಕ ಕಾರಣಕ್ಕೆ. ಪತ್ನಿ ನತಾಶಾ ಸ್ಟಾಂಕೋವಿಕ್ನಿಂದ ದೂರ ಆಗ್ತಿದ್ದಾರೆ ಅನ್ನೋ ಸುದ್ದಿ ಹೊರಬಿದ್ದು ಕೆಲವೇ ದಿನಗಳಲ್ಲಿ ತಾವೇ ಅಧಿಕೃತವಾಗಿ ಡಿವೋರ್ಸ್ ಘೋಷಣೆ ಮಾಡಿದ್ರು. ಡಿವೋರ್ಸ್ ಘೋಷಣೆ ಬೆನ್ನಲ್ಲೇ Hardik Pandya ಮತ್ತೊಂದು ಬ್ಯೂಟಿ ಜೊತೆ dating ಮಾಡ್ತಿದ್ದಾರಂತೆ. ಎಸ್, ಪ್ರೀತಿಸಿ ಮದುವೆಯಾಗಿದ್ದ cricketer Hardik Pandya, ನಟಿ natasa stankovic ಈಗ ದೂರ ದೂರ ಆಗಿದ್ದಾರೆ. ಕಾನೂನಿನ ಮೂಲಕವೇ ಡಿವೋರ್ಸ್ ಪಡೆದು ತಮ್ಮ ಸಂಬಂಧಕ್ಕೆ ಇತ್ಯರ್ಥ ಹೇಳಿದ್ದಾರೆ. ಹೀಗಿರುವಾಗಲೇ ಬ್ರಿಟಿಷ್ ಗಾಯಕಿ jasmin walia ಜೊತೆ ಪಾಂಡ್ಯ ಡೇಟಿಂಗ್ನಲ್ಲಿದ್ದಾರೆ ಎಂಬ ಗುಸುಗುಸು ಈಗ ಶುರುವಾಗಿದೆ. ಇತ್ತೀಚೆಗಷ್ಟೇ ಅನಂತ್ ಅಂಬಾನಿ ರಾಧಿಕಾ ಮರ್ಚೆಂಟ್ ವಿವಾಹ ಮಹೋತ್ಸವ ಕಾರ್ಯಕ್ರಮದಲ್ಲಿ ಪಾಂಡ್ಯ Bollywood ನಟಿ ಅನನ್ಯಾ ಪಾಂಡ್ಯ ಅವರೊಂದಿಗೆ ಕುಣಿದು ಕುಪ್ಪಳಿಸಿದ್ರು. ಈ ಬೆನ್ನಲ್ಲೇ ಅನನ್ಯಾ ಪಾಂಡ್ಯ ಅವರೊಂದಿಗೆ ಹಾರ್ದಿಕ್ ಲವ್ವಿ ಡವ್ವಿ ಶುರುವಾಗಿದೆ ಎಂಬ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಸದ್ದು ಮಾಡಿತ್ತು. ಇದೀಗ ಪಾಂಡ್ಯ ಬ್ರಿಟಿಷ್ ಗಾಯಕಿ ಜಾಸ್ಮಿನ್ ಜೊತೆಗೆ ಡೇಟಿಂಗ್ನಲ್ಲಿದ್ದಾರೆ ಎಂಬ ವದಂತಿಗಳು ಹರಿದಾಡುತ್ತಿವೆ. ಇವರಿಬ್ರು ಒಟ್ಟಿಗೆ ಗ್ರೀಸ್ನಲ್ಲಿ ಕಾಲ ಕಳೆದಿದ್ದಾರೆ ಅಂತ ಹೇಳಲಾಗ್ತಿದೆ. ಇದಕ್ಕೆ ವೈರಲ್ ಆಗಿರುವ ಫೋಟೋಗಳು ಸಾಕ್ಷಿ ನೀಡಿವೆ. ಹೌದು, ಇಂಥದೊಂದು ಅನುಮಾನಕ್ಕೆ ಕಾರಣ ಫೋಟೋಗಳು. Hardik Pandya ಜಾಸ್ಮಿನ್ ಗ್ರೀಸ್ನಲ್ಲಿ ಮೋಜು ಮಸ್ತಿ ಮಾಡ್ತಿರುವ ಫೋಟೋಗಳನ್ನ ಒಂದೇ ಸಮಯದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ. ಫೋಟೋದಲ್ಲಿ ಒಟ್ಟಿಗೆ ಇಲ್ಲದೆ ಹೋದ್ರೂ ಇಬ್ಬರು ಇರೋದು ಒಂದೇ ಲೊಕೇಶನ್ ಅಲ್ಲಿ ಅಂತ ಫೋಟೋಗಳಿಂದ ತಿಳಿದು ಬಂದಿದೆ. ಹೀಗಾಗಿ ಪಾಂಡ್ಯ ಮತ್ತೆ ಪ್ರೀತಿಯ ಬಲೆಗೆ ಬಿದ್ರ ಅನ್ನೋ ಅನುಮಾನ ಮೂಡಿದೆ. ಜಾಸ್ಮಿನ್ ಇಂಗ್ಲೆಂಡಿನ ಎಸೆಕ್ಸ್ನಲ್ಲಿ ಜನಿಸಿದ್ರು. ಈಕೆಯ ಪೋಷಕರು ಭಾರತದ ಮೂಲದವರು. ಜಾಸ್ಮಿನ್ ಗಾಯಕಿ ಆಗೋದಕ್ಕೂ ಮುನ್ನ ರಿಯಾಲಿಟಿ ಶೋ ಮೂಲಕ ಫೇಮಸ್ ಆಗಿದ್ರು. ಈಗ ಇದೇ ಜಾಸ್ಮಿನ್ ಜೊತೆ ಪಾಂಡ್ಯ ಹೆಸರು ಕೇಳಿ ಬರ್ತಿದೆ.